Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಒಂದು 6 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಎಕ್ಸಾಕ್ಟಾಗಿ 6.5 ಕಿಲೋಮೀಟ್ರ್ ಆಗ್ಬೋದು, 6 ಕಿಲೋಮೀಟ್ರ್ ಅಂದ್ಕೊಳ್ಳೋಣ. ಇಲ್ಲಿ DRDO ಪಕ್ಕದಲ್ಲಿ ಇರುವಂಥದ್ದು. ಇಲ್ಲಿ ಪಕ್ಕದಲ್ಲಿ ಜಮೀನುಗಳು ಸ್ವಲ್ಪ ರೇಟ್ ಜಾಸ್ತಿ, ಆದ್ದರಿಂದ ಇದು ಕೂಡ ಸ್ವಲ್ಪ ರೇಟ್ ಜಾಸ್ತಿನೇ ಅನಿಸುತ್ತೆ ನಿಮಗೆ. ನೋಡ್ರಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಎಲ್ಲ ತೋಟನೇ. ಇಲ್ಲೆಲ್ಲ ನೀರಾವರಿ ಜಮೀನುಗಳಿರೋದು. 30-40 ವರ್ಷದಿಂದಲೂ ಕೂಡ ಇವೆಲ್ಲ ನೀರಾವರಿ ಜಮೀನುಗಳೇ. ನೋಡಿ, ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ನುಗ್ಗೆ ಮರದಿಂದ ನಿಮಗೆ ಅಲ್ಲಿ ಮನೆಯವರೆಗೂ ಐತೆ. ಅಂದರೆ ಇದು 2.5 ಎಕರೆ ಜಮೀನು. ಈ 2.5 ಎಕರೆ ಜಮೀನಲ್ಲಿ ನಿಮಗೆ 1 ಎಕರೆ 10 ಗುಂಟೆ ಕೊಡುವಂಥ ಜಮೀನಿದು ನಿಮಗೆ ಕಾಣಿಸ್ತಾ ಇದೆ. ಇದು ನೀರುಳ್ಳಿ ಹಾಕಿದಾರಲ್ಲ, ಆ ಜಮೀನೇ ಕೊಡುವಂಥ ಜಮೀನು ನಿಮಗೆ. ನೋಡ್ರಿ, ಅಲ್ಲಿ ನೀರು ಕಟ್ತಾ ಇದ್ದಾರೆ. ಮತ್ತು ನಿಮಗೆ ವಿಶೇಷವಾಗಿ ಇಲ್ಲಿ ಇದರಲ್ಲಿ ಅರ್ಧ ಮಾಡಿದ್ರು ಕೂಡ ಇದರಲ್ಲಿ ಏಕ ಸರ್ವಿಸ್ ರೋಡ್ ಇರುವಂಥದ್ದು. ಒಂದು ವೇಳೆ ನಿಮಗೆ ಇದರಲ್ಲಿ 1.25 ಎಕರೆ ಇಲ್ಲಿಂದ ಆ ಮನೆ ಕಡೆ ಬಂದರೆ ಈ ಕಡೆಯಿಂದ 1.25 ಎಕರೆ ಬರುತ್ತೆ. ಅಂದರೆ ಎರಡು ಜಮೀನಿಗೂ, ಅಂದರೆ 2.5 ಎಕರೆಗೂ ಕೂಡ ಸರ್ವಿಸ್ ರೋಡು ಏಕ ಅಲ್ಲಿಂದ ನೋಡಿರಿ, ನಿಮಗೆ ಮನೆಯಿಂದ ಅಲ್ಲಿಂದ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಸರ್ವಿಸ್ ರೋಡೇ ಇದೆಲ್ಲ. ಕಳ್ಳೆ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಸರ್ವಿಸ್ ರೋಡೇ. ಅಂದರೆ ಜಮೀನು ಎಂಡ್ ಆಗೋವರೆಗೂ ಸರ್ವಿಸ್ ರೋಡ್ ಇದೆ, ಏನೂ ತೊಂದರೆ ಇಲ್ಲ, ದಾರಿಗಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಇಲ್ಲಿ ನಾನು ಮೊದಲೇ ಹೇಳ್ದಂಗೆ DRDO ಇಂದ ಒಂದಿಷ್ಟು ಜಾಸ್ತಿ ಆಗಿದೆ ಜಮೀನಿನ ಬೆಲೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ನಿಮಗೆ ಕಾಣಿಸ್ತಾ ಇದೆ ನೋಡಿರಿ, ರೆಡ್ ಸಾಯಿಲ್, ಕೆಂಪು ನೆಲ, ತುಂಬ ಚೆನ್ನಾಗಿದೆ. ಕೆಲವರು ನಮಗೆ 1 ಎಕರೆ ಬೇಕು, 1.25 ಎಕರೆ ಬೇಕು ಅನ್ನೋಂಥವ್ರು ಈ ಜಮೀನಿನ ದಾಖಲೆಗಳು ಎಲ್ಲವೂ ಕೂಡ ಪಕ್ಕ ಇದೆ. ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಪೂರ್ವದಿಂದಲೂ ಕೂಡ ಜನರಲ್ ಪ್ರಾಪರ್ಟಿನೇ. ಇನ್ನು ಈ ಕಡೆ ಅಡಿಕೆ ಹಾಕಿದ್ದಾರೆ, ಯಾಕೋ ಅವರು ಕೆಲವೊಂದು ಸಮಸ್ಯೆಗಳಿಂದ ಇದನ್ನು ಮೇಂಟೆನೆನ್ಸ್ ಮಾಡೋಕ್ಕೆ ಹೋಗಿಲ್ಲ, ಆದ್ದರಿಂದ ಇದನ್ನು ಅವರೇ ಇಟ್ಕೊಳ್ತಾರೆ. ಕೆಳಗಡೆ ನಿಮಗೆ ನೀರುಳ್ಳಿ ಹಾಕಿರೋದನ್ನ ಕೊಡ್ತಾರೆ. ಇನ್ನು ಸ್ನೇಹಿತರೆ, ನಿಮ್ಮಲ್ಲಿ ಒಂದು ಮನವಿ, ನಿಮ್ಮಲ್ಲಿ ಯಾರಾದರೂ ಸ್ನೇಹಿತರು ಅಥವಾ ಬಂಧು ಬಳಗ ಯಾರಾದರೂ ಜಮೀನು ಮಾರುವವರಿದ್ದರೆ ಅಂಥವರು ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ದಯವಿಟ್ಟು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಬಂದು ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾನೇ ಇರ್ತೀವಿ. ಜಮೀನಿಗೆ ಸಂಬಂಧಪಟ್ಟ, ಸೈಟ್ಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ ಮಾಹಿತಿಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಆದ್ದರಿಂದ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ವೀಡಿಯೋ ನೇರವಾಗಿ ಬಂದು ತಲುಪುತ್ತೆ. ಜಮೀನಿನ ಹುಡುಕಾಟದಲ್ಲಿದ್ದಂಥವ್ರಿಗೆ ನೀವು ಶೇರ್ ಮಾಡ್ಬೋದು, ಅವ್ರಿಗೂ ಒಂದು ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಭಾವನೆ. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.